Hello friends, welcome back to our channel. ಸ್ನೇಹಿತರೆ, ಇದು ಈಗಿನ ಯುವಕರು ನೋಡಲೇಬೇಕಾದಂತಹ ಸ್ಟೋರಿ. ಅಕ್ರಮ ಸಂಬಂಧ ಹೊಂದಿರತಕ್ಕಂಥ ಆಂಟಿಯರಿಗೆ ಇದು ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು ಸ್ನೇಹಿತರೆ, ಎಚ್ಚರ ತಪ್ಪಿದ್ರೆ ಏನೆಲ್ಲ ಲೈಫಲ್ಲಿ ಕಳ್ಕೊಳ್ಬೇಕಾಗತ್ತೆ, ಹಾಗೆ ಪ್ರಾಣವನ್ನೇ ಕಳ್ಕೊಳ್ಬೇಕಾದಂತಹ ಪ್ರಸಂಗಗಳು ಕೂಡ ಎದುರಾಗುತ್ತೆ ಅನ್ನೋದಕ್ಕೆ ಒಂದಷ್ಟು ಘಟನೆಗಳು ಸಾಕ್ಷಿಯಾಗ್ತಲೇ ಇರ್ತದೆ. ಆದರೆ ಇವತ್ತಿನ ಈ ಸ್ಟೋರಿ ನಿಜಕ್ಕೂ ಕೂಡ ಒಂದಷ್ಟು ಜನರಿಗೆ ನೀತಿ ಪಾಠ ಅಂತ ಹೇಳಬಹುದು. ಹಾಗಾದ್ರೆ ಆ ಸ್ಟೋರಿ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ರೀತಿಯ ಸ್ಟೋರಿಗಳು ಈಗಿನ ಸಮಾಜಕ್ಕೆ ನಿಜಕ್ಕೂ ಕೂಡ ಮಾರಕ ಅಂತ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇಪ್ಪತ್ತೈದು ವರ್ಷದ ಯುವಕ ಮೂವತ್ತಾರು ವರ್ಷದ ಗೃಹಿಣಿಯನ್ನ ಕೊಲೆ ಮಾಡಿರ್ತಕ್ಕಂಥ ಕಥೆ ಇದು. ಸಾಫ್ಟ್ವೇರ್ ಎಂಜಿನಿಯರ್ ಯುವಕನೊಬ್ಬ ವಿವಾಹಿತ ಮಹಿಳೆಯನ್ನ ಬರೋಬ್ಬರಿ ಹದಿನೇಳು ಬಾರಿ ಚುಚ್ಚಿ ಚುಚ್ಚಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಬೆಂಗಳೂರಿನ ಕೆಂಗೇರಿ ಸಮೀಪ ನಡೆದಿದೆ. ಇನ್ನು ಮೃತ ಮಹಿಳೆ ಹಾಗೂ ಯುವಕ ಇಬ್ಬರು ಕೂಡ ವಿವಾಹೇತರ ಸಂಬಂಧವನ್ನ ಹೊಂದಿದ್ರು ಅನ್ನೋದು ತನಿಖೆಯಿಂದ ಸ್ಪಷ್ಟವಾಗಿದೆ. ಹೌದು, ಮೂವತ್ತಾರು ವರ್ಷದ ಹರಿಣಿ ಕೊಲೆಯಾದ ಮಹಿಳೆಯಾಗಿದ್ದು, ಇಪ್ಪತ್ತೈದು ವರ್ಷದ ಯಶಸ್ ಕೊಲೆ ಆರೋಪಿಯಾಗಿದ್ದಾನೆ. ಇನ್ನು ಈತ ಖಾಸಗಿ ಕಂಪನಿಯಲ್ಲಿ ಎಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದು, ಈಗ ಕೊಲೆಯಾಗಿರ್ತಕ್ಕಂಥ ಮಹಿಳೆ ಇಬ್ಬರು ಮಕ್ಕಳ ತಾಯಿ ಅಂತ ಹೇಳಲಾಗ್ತಿದೆ. ಈ ಇಬ್ಬರ ನಡುವೆ ಈಗಾಗಲೇ ಪ್ರೀತಿ ಚಿಗುರಿದ್ದು, ಆ ಪ್ರೀತಿ ಕೊಲೆಗೆ ಕಾರಣವಾಗಿದೆ ಅಂತ ಹೇಳಲಾಗ್ತಿದೆ. ಹೌದು, ಕೆಲ ತಿಂಗಳ ಹಿಂದೆ ಕೆಂಗೇರಿಯಲ್ಲಿ ನಡೆದ ಜಾತ್ರೆಗೆ ಹರಿಣಿ ಹಾಗೂ ಅವರ ಕುಟುಂಬ ಬಂದಿರುತ್ತೆ. ಅಲ್ಲಿಗೆ ಈ ಟೆಕ್ಕಿ ಯಶಸ್ ಕೂಡ ಬಂದಿರ್ತಾನೆ. ಜಾತ್ರೆಯಲ್ಲಿ ಇಬ್ಬರ ನಡುವೆ ಹೇಗೋ ಒಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ. Friendship phone exchange phone number ಎಕ್ಸ್ಚೇಂಜ್ಗೆ ತಲುಪುತ್ತೆ. ಇಬ್ಬರು ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ ನಂತರ ಚಾಟಿಂಗ್ ಮಾಡಿ ಸ್ನೇಹವನ್ನ ಪಡ್ಕೊಳ್ತಾರೆ. ಅದಾದ ನಂತರ ಪ್ರೇಮವಾಗುತ್ತೆ. ನಂತರ ಡೇಟಿಂಗ್ ಬಳಿಕ ಲೈಂಗಿಕ ಸಂಬಂಧವನ್ನ ಕೂಡ ಬೆಳೆಸ್ಕೊಳ್ತಾರೆ. ಇದು ಹೇಗೋ ಆ ಮಹಿಳೆಯ ಗಂಡನಿಗೆ ಗೊತ್ತಾಗ್ಬಿಡುತ್ತೆ. ಆಗ ಆ ಮಹಿಳೆಯ ಗಂಡ ದಾಸೇಗೌಡ ಆಕೆಯ ಫೋನನ್ನ ಕಿತ್ಕೊಂಡು ಮನೆಯಲ್ಲಿ ಕೂಡಿ ಹಾಕಿರ್ತಾನೆ. ಅದಾದ ನಂತರ ಕೆಲ ದಿನಗಳ ಬಳಿಕ ಗಂಡನ ಬಳಿ ಕ್ಷಮೆ ಕೇಳಿ ಹರಿಣಿ ಆ ಯುವಕನ ಜೊತೆ ಮಾತನಾಡಲ್ಲ, ಅವನ ಜೊತೆ ಸಂಪರ್ಕದಲ್ಲಿ ಇರಲ್ಲ ಅಂತ ಹೇಳಿರ್ತಾಳೆ. ಆದರೂ ಕೂಡ ಕೆಲ ದಿನಗಳ ಬಳಿಕ ಅವನ ಜೊತೆ ಮತ್ತೆ ಸಂಪರ್ಕಕ್ಕೆ ಬರ್ತಾಳೆ. ಇದನ್ನೇ ಎನ್ಕರೇಜ್ ಮಾಡ್ಕೊಂಡಂತ ಅಥವಾ ಇದನ್ನೇ ಎನ್ಕ್ಯಾಸ್ಟ್ ಮಾಡ್ಕೊಂಡಂತಹ ಆ ಟೆಕ್ಕಿ ಆಕೆಯನ್ನ ಹೋಟೆಲ್ನಲ್ಲಿ ಭೇಟಿ ಮಾಡುವಂತೆ ನಿರ್ಧಾರವನ್ನ ಮಾಡ್ತಾನೆ. ಅದಾದ ನಂತರ ಅವಳನ್ನ ಮತ್ತೆ ಸಾಯಿಸಲೇಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಬಂದಿದ್ದಂತಹ ಯಶಸ್ ಮೊದಲೇ ಕೆಂಗೇರಿ ಸಮೀಪದ ರಾಯಲ್ ಹೋಟೆಲ್ ಓಯೋ ರೂಮನ್ನ ಬುಕ್ ಮಾಡ್ಕೊಳ್ತಾನೆ. ಅಲ್ಲಿಗೆ ಆಕೆಯನ್ನ ಕರೆಸ್ಕೊಂಡು ಬಳಿಕ ಇಬ್ಬರು ಕೂಡ ಲೈಂಗಿಕ ಸಂಪರ್ಕವನ್ನ ಮಾಡ್ಕೊಳ್ತಾರೆ. ಅದಾದ ನಂತರ ಅವಳು ಯಾರಿಗೂ ಕೂಡ ಸಿಗಬಾರ್ದು ಅಂತ ಡಿಸೈಡ್ ಮಾಡಿದ್ದಂತಹ ಟೆಕ್ಕಿ ಆಕೆಯನ್ನ ಹದಿನೇಳು ಬಾರಿ ತಾನು ಮೊದಲೇ ತಂದಿದ್ದಂತಹ ಚಾಕುವಿನಿಂದ ಹಿರಿದು ಕೊಂದಿದ್ದಾನೆ. ಒಟ್ಟಲ್ಲಿ ಇದು ಒಂದು ರೀತಿಯ ಯುವಕರಿಗೆ ನೀತಿ ಪಾಠ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮೊದಲೇ ಮದುವೆ ಆಗಿದ್ರು ಕೂಡ ಆ ಯುವಕನ ಜೊತೆ ಪ್ರೇಮ ಸಂಬಂಧ ಇಟ್ಕೊಂಡಿದ್ದು ಈಕೆ ತಪ್ಪನ್ಬೇಕಾ, ಅಥವಾ ತಾಯಿ ಸಮಾನ ಆಗ್ತಕ್ಕಂಥ ಆಕೆಯನ್ನ ಪ್ರೀತಿಸಿ ಲೈಂಗಿಕ ಸಂಪರ್ಕ ಬೆಳೆಸಿ ಕೊಲೆ ಮಾಡಿರೋದು ಈತನ ತಪ್ಪನ್ಬೇಕಾ ಗೊತ್ತಾಗ್ತಿಲ್ಲ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.